ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗುರು ಯಾವುದೇ ಆಜ್ಞೆಯನ್ನು ಕೊಟ್ಟಂತಹ ಪಕ್ಷದಲ್ಲಿ, ಅದು ಕೆಟ್ಟದ್ದಾಗಿರ್ಬೋದು ಒಳ್ಳೆಯದ್ದಾಗಿರ್ಬೋದು, ಈ ರೀತಿಯಾಗಿ ಕಾರ್ಯವನ್ನು ಮಾಡು ಎಂಬತಕ್ಕಂಥ ಹೇಳಿದಂತಹ ಪಕ್ಷದಲ್ಲಿ ಅದನ್ನ ಶಿಷ್ಯನಾದಂಥವನು ಕಣ್ಣು ಮುಚ್ಕೊಂಡು ಕಾರ್ಯವನ್ನು ಮಾಡ್ಬೇಕು. ಯಾಕೆ ಗೊತ್ತಾ? ಅದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಗುರುವಾಗಿರ್ತಕ್ಕಂಥವ್ರು ಯಾವುದನ್ನೇ ಹೇಳಲಿ, ಆ ಮಾತು ಆ ಸಮಯಕ್ಕೆ ಸಮಂಜಸ ಅಥವಾ ಸಮಂಜಸವಲ್ಲ, ಸರಿ ಅಥವಾ ಸರಿಯಲ್ಲ, ಇದು ಯಾವುದೇ ಅಭಿಪ್ರಾಯಗಳು ಬರಲಿ, ಶಿಷ್ಯನಾದವನು ಆ ಒಂದು ಗುರುವಿನ ಆಜ್ಞೆಯನ್ನ ಅವರು ಹೇಳಿದಂತೆ ಪಾಲಿಸಬೇಕು. ಯಾಕೆ ಗೊತ್ತಾ? ಅದನ್ನು ತಿಳಿಯತಕ್ಕಂಥ ಕಾರ್ಯವನ್ನು ಮಾಡಿ. ಈಗಿನ ಕಾಲದಲ್ಲಿ ದೇಹ ಸಹಿತ ಇರ್ತಕ್ಕಂಥ ಗುರುಗಳು ಅದು ನಾರಾಯಣ ಸ್ವರೂಪಿ, ಶಿವಸ್ವರೂಪಿ, ಜಗನ್ಮಾತೆ ಆದಿಪರಾಶಕ್ತಿಯ ಸ್ವರೂಪ. ಆ ಗುರುವಿನ ರೂಪದಲ್ಲಿ ಇರ್ತಕ್ಕಂತಹ ಅದು ದೇಹ ಅಲ್ಲ, ಒಂದು ಶಕ್ತಿ ಆಗಿದೆ. ಆ ಶಕ್ತಿ ಅಂದಮೇಲೆ ಅದು ದೇಹಕ್ಕೆ ಸಂಬಂಧಪಟ್ಟಂತಹ ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ದೇಹ ಕೇವಲ ಭೂಲೋಕಕ್ಕೆ ಸಂಬಂಧಪಟ್ಟಂತೆ, ಭೌತಿಕ ಆಚರಣೆಗೆ ಸಂಬಂಧಪಟ್ಟಂತೆ ಅದು ದೇಹ ದೇಹವಲ್ಲ, ಅದು ಒಂದು ಶಕ್ತಿ. ಶಕ್ತಿ ಆದಂತಹ ಪಕ್ಷದಲ್ಲಿ ಶಕ್ತಿಗೆ ಯಾವುದೇ ರೀತಿಯಾದಂತಹ ಬಣ್ಣ ಇಲ್ಲ, ರೂಪ ಇಲ್ಲ, ಆಕಾರ ಇಲ್ಲ, ಗಾತ್ರ ಇಲ್ಲ, ಅಥವಾ ಯಾವುದೇ ರೀತಿಯಾದಂತಹ ಒಂದು ಗುರಿ ನಿಶ್ಚಯ ಎಂತಕ್ಕಂಥದ್ದಿಲ್ಲ. ಎಲ್ಲವೂ ಕೂಡ ಪ್ರಶಸ್ತ, ಎಲ್ಲವೂ ಕೂಡ ಶಕ್ತ ಮತ್ತು ಸುಂದರ, ಜೊತೆಗೆ ಕ್ರಮಬದ್ಧ, ನಿಶ್ಚಯ. ಹಾಗಾಗಿ ಅದರಲ್ಲಿ ತಪ್ಪು ಎಂಬತಕ್ಕಂಥ ಸ್ಥಿತಿ ಬರುವುದಿಲ್ಲ. ಗುರು ಶಕ್ತಿ, ದೇಹ ಅಲ್ಲ. ಹಾಗಿದ್ದಾಗ ನಮ್ಮ ಪೂರ್ವಕಾಲದ ಗುರುಗಳನ್ನು ನೋಡಿದಂಥ ಪಕ್ಷದಲ್ಲಿ ಅವರು ಸಂಪೂರ್ಣ ಜ್ಞಾನವಂತರು, ಅದೊಂದು ಶಕ್ತಿ. ಆ ಶಕ್ತಿಯ ಕಾರಣದಿಂದ ಹೊರಹೊಮ್ಮತಕ್ಕಂತಹ ಪದಾವಳಿಗಳು, ವಾಕ್ಯಾವಳಿಗಳು, ಸಂಕಲ್ಪಗಳು ಎಲ್ಲವೂ ಕೂಡ ಶ್ರೇಷ್ಠ. ಆ ಸಮಯಕ್ಕೆ ಆ ಒಬ್ಬ ಶಿಷ್ಯನಿಗೆ ಅದು ಸರಿ ಅನ್ನಿಸ್ಲಿ, ಸರಿ ಅನ್ನಿಸ್ತೇ ಇರಲಿ, ಗುರು ಕರೆಕ್ಟಾಗಿ ಹೇಳ್ತಿದ್ದಾರೆ, ಹೇಳ್ತಾ ಇಲ್ಲ ಅಂತಾನೆ ಅನ್ನಿಸ್ಲಿ, ಆದರೆ ಅದನ್ನು ಅವಶ್ಯವಾಗಿ ಪಾಲನೆ ಮಾಡಬೇಕು. ಇಂದಿನ ಕಾಲಕ್ಕೆ, ಈಗಿನ ಕಾಲಕ್ಕೆ ಗುರುಗಳ ರೂಪದಲ್ಲಿದ್ದರೆ, ಗುರುಗಳಂತೆ ವರ್ತಿಸುತ್ತಿದ್ದರೆ, ಗುರುಗಳ ನೆವದಲ್ಲಿ ಸ್ವಾರ್ಥಿಯಾಗಿದ್ದರೆ, ಗುರುಗಳ ರೂಪದಲ್ಲಿ ದ್ವೇಷಿಯಾಗಿದ್ದರೆ, ಗುರುಗಳ ರೂಪದಲ್ಲಿ ದೋಷಿಯಾಗಿದ್ದರೆ, ಗುರುಗಳ ರೂಪದಲ್ಲಿ ದಾನವನಂತಿದ್ದರೆ ಅಂಥವರ ಆಜ್ಞೆಯನ್ನು ನಡೆಸ್ತಕ್ಕಂಥದ್ದಲ್ಲ, ಆ ಆಜ್ಞೆಯನ್ನು ನೆರವೇರಿಸ್ತಕ್ಕಂಥದ್ದಲ್ಲ. ಇದು ಶಿಷ್ಯರಿಂದ ಆದಂತಹ ಪಕ್ಷದಲ್ಲೂ ಕೂಡ ಅವಾಗಿಂತ ಅಪರಾಧಿ.
ಗುರುವನ್ನ ಶಕ್ತಿಯನ್ನಾಗಿ ಯಾರು ಕಂಡಿರ್ತೀರೋ ಅವರ ಮಾತನ್ನ ನಿಶ್ಚಯವಾಗಿ ಕಣ್ಮುಚ್ಕೊಂಡು ನೆರವೇರಿಸಿ, ಅದರಲ್ಲಿ ಎರಡನೇ ಮಾತಿ. ಆದ್ರೆ ಗುರುವಿನ ರೂಪದಲ್ಲಿ ಕಪಟ ಸೂತ್ರಧಾರಿ, ಕಪಟ ನೇತ್ರಧಾರಿ, ಕಪಟ ಆಚರಣೆದಾರಿ ಆಗಿದಂತಹ ಪಕ್ಷದಲ್ಲಿ ಅದು ಹಾನಿ. ಈಗಿನ ಕಾಲಕ್ಕೆ ತಮ್ಮ ತಮ್ಮ ಸ್ಥಿತಿಗತಿಗಳನ್ನ, ಅವರವರ ಕರ್ಮ ಫಲಗಳನ್ನ ಅವಶ್ಯವಾಗಿ ನೋಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಏಕೆಂದ್ರೆ ಯಾರಿಗೆ ಯಾವ ರೀತಿಯಾದಂಥ ಕರ್ಮ ಇರುತ್ತೋ ಆ ರೀತಿಯಾಗಿ ಸಂಕಲ್ಪ, ಸಂಪರ್ಕ, ಆ ರೀತಿಯಾದಂತಹ ನೆಲ, ಜಲ, ಜಾಗ, ಜ್ಞಾನ, ಶಕ್ತಿ, ವಿಚಾರ ಇತ್ಯಾದಿಗಳು ಲಭ್ಯ ಆಗ್ತದೆ. ಇದರಲ್ಲಿ ಯಾರಿಗೆ ಪ್ರಾಪ್ತಿಯಾಗುತ್ತೆ, ಯಾರಿಗೆ ಪ್ರಾಪ್ತಿ ಆಗೋದಿಲ್ಲ ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲಿ ಗಮನಿಸಬೇಕಾದಂಥ ಅಂಶ, ಏಕೆಂದ್ರೆ ನಾನು ವಿಡಿಯೋದಲ್ಲಿ ಹೇಳ್ದೆ ಅಂತ ನೀವು ಯಾರು ಏನ್ ಹೇಳಿದ್ರು ಅದನ್ನು ಅವ್ರು ಹೇಳಿದ್ದೆಲ್ಲ ಸರಿ, ಇವ್ರು ಹೇಳ್ತಿದ್ದಾರೆ, ಇವ್ರ ಮಾತನ್ನ ನಾವು ನಂಬಿ ನಡೆಯೋಣ, ಅದರಂತೆ ನಾವು ಪಾಲನೆಯನ್ನ ಮಾಡೋಣ ಅಂತ ಪಾಲನೆ ಮಾಡಿ ಅನಾಚಾರದ ಕೆಲಸ ಆದ್ರೆ, ಹಾನಿಕಾರಕ ಕಾರ್ಯಗಳಾದ್ರೆ ನೀವೆಷ್ಟು 50% ಅಪರಾಧಿಗಳು ಅಷ್ಟೇ ನಾನು ಅಪರಾಧಿ ಆಗ್ತೇನೆ. ಪ್ರೇರಣೆ ಕೂಡ ಅಷ್ಟೇ ದೂಷಿತ ಸ್ಥಿತಿ. ಹಾಗಾಗಿ ಪ್ರಭಾವ ಹೇಗೆ ಕಾರ್ಯ ಮಾಡುತ್ತೋ ಪ್ರೇರಣೆಯು ಕೂಡ ಅಷ್ಟೇ ಸಮಾನಾಂತರ ಅಪರಾಧಿತ್ವವನ್ನು ಕೂಡ ಹೊಂದುತ್ತೆ. ಹಾಗಾಗಿ ಗುರುವಿನ ಆಯ್ಕೆ, ಗುರುವಿನ ಮಾರ್ಗದರ್ಶನ ಇದೆಲ್ಲವೂ ಶಕ್ತಿ ಸ್ವರೂಪದಲ್ಲಿದ್ದಂತಹ ಪಕ್ಷದಲ್ಲಿ ಆ ಮಾತನ್ನ ನೆರವೇರಿಸ್ತಕ್ಕಂಥದ್ದು ಶಿಷ್ಯನ ಒಂದು ಕರ್ತವ್ಯ. ಆದರೆ ಅದು ಶಕ್ತಿಯೋ ದೇಹವೋ ಇದನ್ನು ಅವಶ್ಯವಾಗಿ ಗಮನಿಸಬೇಕು ಪಾಲಿಸುವ ಮುಂಚೆ. ನಾನು ಈಗಲೇ ಹೇಳಿದ್ದೆ, ಇಲ್ಲಿ ಗುರುವಿನ ಮಾತನ್ನ ಯಾಕೆ ಪಾಲಿಸಬೇಕು? ಅದೊಂದು ಶಕ್ತಿಯಾಗಿದ್ದಂತಹ ಪಕ್ಷದಲ್ಲಿ ಗುರು ಲೋಕಕ್ಕೆ ಶಕ್ತಿ, ಆ ಶಕ್ತಿಯಾಗಿದ್ದಂಥ ಪಕ್ಷದಲ್ಲಿ ಅವರ ಮಾತನ್ನ ಅವರು ಸರಿಯಾಗಿ ಹೇಳಿ ತಪ್ಪಾಗಿ ಹೇಳಿ. ಈಗ ಒಂದ್ ವೇಳೆ ಅದು ಕೆಟ್ಟದ್ದೇ ಆಗಿತ್ತು ಪದ, ಅಥವಾ ಕೆಟ್ಟ ವಾಕ್ಯವೇ ಆಗಿತ್ತು, ಆ ಕಾರ್ಯವನ್ನು ನೀನ್ ಮಾಡೋಗು ಅಂತ ಹೇಳಿ ಕಳಿಸ್ತಾ, ಅಂತ ಸಂದರ್ಭದಲ್ಲಿ ಅದನ್ನು ಯಾಕೆ ಪಾಲನೆ ಮಾಡಬೇಕು? ಕಾರಣ, ಯಾವುದೇ ಒಂದು ಈ ಸೃಷ್ಟಿಯ ಲೀಲೆಯಲ್ಲಿ ನೀವು ಗಮನಿಸೋದಾದ್ರೆ ನೇರವಾಗಿ ಉತ್ತರ ಸಿಗ್ತಕ್ಕಂಥ ವಿಧಾನಗಳೇ ಇಲ್ಲ. ನೇರವಾದಂತಹ ಒಂದು ನಿಶ್ಚಯ ರೂಪವನ್ನು ನೋಡ್ತಕ್ಕಂಥ ಸ್ಥಿತಿಗತಿಗಳೇ ಕೂಡ ಲಭ್ಯ ಆಗೋದಿಲ್ಲ. ಯಾವ ಒಂದು ವಿಷಯ ಇದ್ದಂತಹ ಪಕ್ಷದಲ್ಲಿ ಅದರಲ್ಲಿ ಅದಕ್ಕೆ ಅಗೋಚರ ಅಂಶಗಳು ಅಂತ ಹತ್ತಾರು ಇದ್ದಿರ್ತ. ಹತ್ತಾರು ಅಗೋಚರ ಅಂಶಗಳನ್ನ ತಿಳಿಯೋಣ ಅಂದ್ರೆ ಅದಕ್ಕೆ 100 ಅಗೋಚರ ಅಂಶಗಳು ಕೂಡ ಬಂದಿರ್ತ. ಮನುಷ್ಯನ ಸೃಷ್ಟಿಯ ಸ್ಥಿತಿಗತಿಯಲ್ಲಿ ಕಾರ್ಯಕರ್ಮದ ಫಲಗಳ ನಿಮಿತ್ತ ನಡೆದಂಥ ಚಟುವಟಿಕೆಗಳು ಸದಾ ಕೂಡ ಪರಿವರ್ತನಶೀಲ, ಕ್ರಿಯಾಶೀಲ. ಹಾಗಾಗಿ ಗುರು ಯಾವಾಗ ಯಾರ ಜೀವನದಲ್ಲಿ ಯಾವ ಒಂದು ಕ್ರಿಯೆ ನಡೀತಾ ಇದೆ, ಯಾರನ್ನ ಹೇಗೆ ಪರೀಕ್ಷೆ ಮಾಡಬೇಕು, ಯಾವ ರೀತಿಯಾಗಿ ಕಾರ್ಯವನ್ನು ಮಾಡಬೇಕು, ಎಲ್ಲವನ್ನೂ ಕೂಡ ಬಲ್ಲಂತಹ ಒಂದು ಸುದರ್ಶನ ಚಕ್ರದಂತೆ ಸುತ್ತಲೂ ಸುತ್ತುವರೆದು ಆ ಮನುಷ್ಯನನ್ನು ಕಟ್ಟಿ ಹಾಕಿ ಪರೀಕ್ಷೆಯನ್ನ ಮಾಡ್ತಕ್ಕಂಥ ದೈವ ಶಕ್ತಿ ಅದು ಶ್ರೀಮನ್ನಾರಾಯಣನೇ ಹೌದು.
ಗುರು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅದೊಂದು ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಗಣಪತಿಯಿಂದ ಆದಿಪರಾಶಕ್ತಿವರೆಗೆ, ನಾರಾಯಣನಿಂದ ಮಹಾದೇವನವರೆಗೆ, ಹಾಗೆ ಗುರುಗಳ ಸ್ವರೂಪದಲ್ಲಿರ್ತಕ್ಕಂಥದ್ದು ದೈವಶಕ್ತಿಯೇ ಆಗಿರುತ್ತೆ. ಹಾಗಿದ್ದಾಗ ಅವರಿಗೆ ಒಂದು ಸುದರ್ಶನ ಚಕ್ರದಂತೆ ಒಬ್ಬ ಮನುಷ್ಯನ ಸುತ್ತ ಕಾರ್ಯಗಳನ್ನು ನಿರ್ಮಾಣ ಮಾಡಿ ಅದರಲ್ಲಿ ಹಾನಿಕಾರಕ ಇಟ್ಟಂತಹ ಪಕ್ಷದಲ್ಲಿ ಅದು ಪರೀಕ್ಷೆಯಾಗಿರುತ್ತೆ ವಿನಃ ಯಾವ ಗುರುವೂ ಕೂಡ ಹಾನಿ ಉಂಟು ಮಾಡುವಂತಹ ಅಥವಾ ಕೆಡುಕು ಉಂಟು ಮಾಡುವಂತಹ ಕಾರ್ಯವನ್ನ ಮಾಡಿಸಲು ಅಸಾಧ್ಯ. ವಾಣಿಗಳ ಹಿಂದೆ, ಕಾರ್ಯಗಳ ಹಿಂದೆ ಸದುದ್ದೇಶವೇ. ಒಬ್ಬ ಮನುಷ್ಯನಿಗೆ ಈಗ ಚಿಕಿತ್ಸೆಯನ್ನು ಕೊಡಬೇಕು. ಒಬ್ಬ ಮನುಷ್ಯನಿಗೆ ಹಾವು ಕಚ್ಚಿದೆ ಅನ್ಕೊಳ್ಳೋಣ. ಹಾವು ಕಚ್ಚಿದೆ ಅಂದ್ರೆ ಅದು ವಿಷ ಮೇಲೆ ಇರಬಾರ್ದು ಅಂದ್ರೆ ದಗ ದಗ ಪಟ್ಟಿಯನ್ನು ಕಟ್ಟಲೇಬೇಕು, ಹಗ್ಗ ಅಥವಾ ದಾರವನ್ನು ಕಟ್ಟಲೇಬೇಕು, ವಿಷ ಮೇಲೆ ರಕ್ತದ ಮೂಲಕ ಏರ್ದಂತೆ. ಆಗ ಅವನ ಕೈಕಾಲು ಊದುತ್ತೆ, ಅದು ಅವನಿಗೆ ತೊಂದರೆ ಕೊಡ್ತಕ್ಕಂಥದ್ದ ಹೇಳಿ ಅಲ್ಲ. ಆ ರಕ್ತ ಸಂಚಾರ ಆದ್ರೆ ಅವನು ಸತ್ತು ಹೋಗ್ತಾನ, ಅವನು ಉಳಿಸ್ತಕ್ಕಂಥದ್ದು, ಹಗ್ಗ ಕಟ್ತಕ್ಕಂಥದ್ದು, ದಾರ ಕಟ್ತಕ್ಕಂಥದ್ದು ಅಥವಾ ಕೈಕಾಲುಗಳು ಊದ್ತಕ್ಕಂಥದ್ದು ಕ್ರಿಯೆ ಹಾನಿಕಾರಕವೇ. ಆದರೆ ಉದ್ದೇಶ ಸದುದ್ದೇಶ, ಆ ಉದ್ದೇಶದಲ್ಲಿ ಹಿತವಿದೆ, ಸರಿ ಇದೆ. ಹಾಗಿದ್ದಾಗ ಹಗ್ಗ ಕಟ್ಟೋದು ತಪ್ಪಾದಂತಹ ಪಕ್ಷದಲ್ಲೂ ಉದ್ದೇಶ ಸದುದ್ದೇಶವಿದ್ದಾಗ ಕಾರ್ಯ ಸರಿಯಾದದ್ದೇ. ಹೀಗೆ ಗುರುವಿನ ಕಾರ್ಯವೂ ಹಾಗೆ. ಯಾವೊಂದು ಕಾರ್ಯವನ್ನ ನೀನು ಮಾಡು ಅಂತ ಹೇಳಿರ್ತಾರೋ ಅವರು ಶಕ್ತಿ ಸಂಪನ್ನತೆಯಿಂದ ಕೂಡಿದಂತಹ ಪಕ್ಷದಲ್ಲಿ, ಶಕ್ತಿ ಅಂದ್ರೆ ಭೌತಿಕ ಲೋಕದ ಆಚರಣೆ ಇಲ್ಲ ಅವರಲ್ಲಿ, ಎಲ್ಲವೂ ಕೂಡ ದೈವಿಕತ್ವದಿಂದ ಕೂಡಿರ್ತಕ್ಕಂಥದ್ದು. ಆ ಸಂಬಂಧ ಅವರು ಮಾರ್ಗಗಳನ್ನು ಕೊಟ್ಟಂತಹ ಪಕ್ಷದಲ್ಲಿ ಅಯ್ಯೋ ನಾವಂತವ್ರನ್ನೆಲ್ಲ ಹುಡ್ಕೋದು ಅಂತ ಅನ್ಬೇಡಿ, ಅದ್ರ ವಿಷಯಕ್ಕೆ ತಗೊಳ್ಳಿ. ಏಕೆಂದ್ರೆ ಹಿಂದಿನ ಗುರುವಿನ ನಡೆ ನುಡಿ ಮಾತು ಮಾರ್ಗ ಆಚರಣೆ ಎಲ್ಲವನ್ನೂ ಕೂಡ ಶಿಷ್ಯರಾದವರು ಮೀರ್ತಾ ಇರ್ಲಿಲ್ಲ. ಅವ್ರು ಏನ್ ಹೇಳ್ತಾರೆ, ಹೋಗಿ ಸಮುದ್ರಕ್ಕೆ ನೆಗೆ ಅಂತ ಅಂದ್ರೂ ಹೋಗಿ ನೆಗೆದು ಬಿಡ್ತಾ ಇದ್ರು. ಯಾಕೆಂದ್ರೆ ಅವರ ಗುರು ಏನಿದ್ದಾರೆ ಅವ್ರನ್ನ ನಿಶ್ಚಯವಾಗಿ ಕಾಪಾಡ್ತಾರೆ ಅನ್ನೋ ನಂಬಿಕೆ ವಿಶ್ವಾಸ ಇತ್ತು, ಕಾಪಾಡ್ತಾ ಇದ್ರು. ಆದ್ರೆ ಈಗಿನ ಕಾಲಕ್ಕೆ ಎಷ್ಟು ಪ್ರಸ್ತುತ ಎಷ್ಟು ಕಾಲಕ್ಕೆ ಇದೆಯೋ ಅದನ್ನ ನೀವೇ ವೀಕ್ಷಣೆ ಮಾಡಿ ವಿಶ್ಲೇಷಣೆ ಮಾಡಿ. ಹೀಗಾಗಿ ಗುರು ಒಳ್ಳೇದನ್ನೇ ಹೇಳಲಿ, ಗುರು ಕೆಟ್ಟದ್ದನ್ನೇ ಹೇಳಲಿ, ಆಜ್ಞಾಕಾರಿ ಶಿಷ್ಯ ಅವಶ್ಯವಾಗಿ ಪಾಲಿಸಬೇಕು. ಏಕೆಂದ್ರೆ ಗುರು ಹೇಳ್ತಕ್ಕಂಥ ಮಾರ್ಗದಲ್ಲಿ, ಗುರು ಹೇಳ್ತಕ್ಕಂಥ ಕಾರ್ಯದಲ್ಲಿ ಅದರ ಹಿಂದೆ ಸದುದ್ದೇಶವೇ ಅಡಗಿರುತ್ತೆ. ಭೂಮಿಯನ್ನ ಅಗೆದು ಬೆಳ್ಳಿ ತೆಗೆಯುವುದಾದಲ್ಲಿ, ಭೂಮಿಯನ್ನ ಅಗೆದು ಚಿನ್ನ ತೆಗೆಯುವುದಾದಲ್ಲಿ ಉದ್ದೇಶ ಬೆಳ್ಳಿಯೂ ಇದೆ ಚಿನ್ನವೂ ಇದೆ ಭೂಮಂಡಲದಲ್ಲಿ ಎಂಬತಕ್ಕಂಥದ್ದನ್ನು ಪ್ರಸ್ತುತಪಡಿಸ್ತಕ್ಕಂಥದ್ದಾಗಿರುತ್ತೆ. ಬದಲಿಗೆ ಭೂಮಿಯನ್ನ ಅಗಿತಕ್ಕಂಥದ್ದು ಅಲ್ಲ.
ಹೀಗೆ ಪ್ರತಿಯೊಂದು ಕಾರ್ಯದ ಹಿಂದೆ ಆ ಗುರುವಿನ ನಿಶ್ಚಯವಾದಂಥ ಸದುದ್ದೇಶ ಎಂಬತಕ್ಕಂಥದ್ದು ಅಡಗಿರುತ್ತೆ. ಅದು ಇನ್ನೊಬ್ಬರಿಗೆ ಹಾನಿ ಮಾಡ್ತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ಅದು ಪರೀಕ್ಷೆ ರೂಪದಲ್ಲೂ, ಅವರಿಗೆ ತೊಂದರೆ ಕೊಟ್ಟು ಅವರನ್ನು ಸರಿಪಡಿಸ್ತಕ್ಕಂಥ ರೂಪದಲ್ಲೂ, ಈ ರೀತಿಯಾದಂಥ ಕಾರ್ಯಾವಳಿಗೆ ಗುರು ತೆಗೆದುಕೊಳ್ತಕ್ಕಂಥ ನಿರ್ಣಯಗಳೆಲ್ಲವೂ ಕೂಡ ಸರಿಯಾದದ್ದೇ ಆಗಿರುತ್ತೆ. ಅದರಿಂದಾಗಿ ಗುರುವಿನ ಆಜ್ಞೆ, ಅದು ವಿಶೇಷವಾಗಿ ದೈವದಿಂದ ಬರ್ತಕ್ಕಂಥ ಪ್ರಸಾದ ಆಗಿರ್ಬೋದು, ಅದು ಗುರುವಿನ ಆಜ್ಞೆ. ಪೂಜೆ ಕರೆಕ್ಟ್ ಆಗಿರ್ಬೇಕು. ಪೂಜೆ ಹೇಗೆ ಮಾಡ್ಬಿಟ್ಟು ತಂದ್ಬಿಟ್ಟು ಒಂದೊಂದು ರಾಶಿನ ಹೂ ಇಲ್ಲಿ ಇಟ್ಬಿಟ್ಟು ಅವನೇನೋ ಒಂದು ಕೇಳ್ದೆ, ಇಲ್ಲೇನೋ ಒಂದು ಬಿತ್ತು, ಅದನ್ನ ನಂಬ್ಕೊಂಡು ಅವ್ರು ಹೇಳ್ತಾ ಇದ್ರು ದೇವರ ಪ್ರಸಾದತೆ ಎಲ್ಲಿ, ನಾವು ಗಂಡ್ಮಕ್ಳಾಗ್ಬೇಕು ಅಂತ ಕೇಳಿದ್ವಿ, ನಮ್ಮ ಮಗ್ನಿಗೆ ಮದ್ವೆ ಆಗ್ಬೇಕು ಅಂತ ಕೇಳಿದ್ವಿ, ಏನು ಹೀಗೆ ಬಿದ್ಬಿಟ್ಟು ಅಲ್ಲಿ ಹೇಳ್ತಾರೆ ದೇವ್ರ ಪ್ರಸಾದ ಆಗುತ್ತಂತ. ಎಲ್ಲಿ ಮತ್ ನನ್ನ ಮಗನಿಗೆ ಮದ್ವೆನೇ ಆಗ್ಲಿಲ್ಲ, ಎಲ್ಲಿ ನನ್ನ ಮಗ್ಳಿಗೆ ಗಂಡ್ ಮಗನೇ ಆಗ್ಲಿಲ್ಲ ಅಂತ. ಆಗಲ್ಲ. ದೈವಿಕ ಕಾರ್ಯ ಪೂಜೆ ಆಚರಣೆ ಇದ್ದಂತಹ ಪಕ್ಷದಲ್ಲಿ ನೀವು ಹೂವನ್ನ ಹೀಗೆ ತಿರುಗುದ್ರದ್ದು ಹೀಗೆ ಉಬ್ಬಿ ಬರುತ್ತೆ, ಹೀಗೆ ಹಿಂಗ್ ತಿರುಗಿ ಸೆಸಿತಾಳೆ ತಾಯಿ, ತಿರುಗಿ ಸೆಸಿತಾ ಅಂತಂದೆ ಹೂವನ್ನ ನೀವು ಹೀಗೆ ಹೂವನ್ನ ಹೀಗೆ ತಟ್ಟಿ ಇಟ್ಟಿದ್ರು ಅದನ್ನ ಹೀಗೆ ತೆಗಿತಾರೆ, ಹೀಗೆ ತಾವ್ರೆ ಹೂ ಅರಳದಾಗ ತೆಗೆದು ಹೀಗೆ ತಿರುಗಿಸ್ಬಿಡ್ತಾರೆ ಹೀಗೆ, ಅದು ಪ್ರಸಾದ. ಯಾರ್ಯಾರು ಬೇಕು ಅಂದ್ರೆ ಇಲ್ಲಿ ಅಷ್ಟು ಬಿಡಿ ಹೂ ತಂದು ಇಲ್ಲಿ ತುಂಬೋದು, ಇಲ್ಲಿ ತುಂಬೋದು, ಅದರ ನಂತರದಲ್ಲಿ ನೀವು ಪ್ರಸಾದ ಕೇಳೋದು ಆಗೋದಿಲ್ಲ. ಅದು ಮನುಷ್ಯರನ್ನ ಮರಳು ಮಾಡ್ತಕ್ಕಂಥ ಕಾರ್ಯಾವಳಿಗಳ ಕೂಡ ಆಗಿರುತ್ತೆ. ಹಾಗಾಗಿ ಎಂತ ಇದಕ್ಕೆ ಹೋಗ್ಬಿಡಿ. ಅದೇ ದೈವ ಪ್ರಸಾದ ಇರುತ್ತಲ್ಲ, ಅದು ಗುರು ಆಜ್ಞೆ, ಅದೆಂದೂ ಕೂಡ ತಪ್ಪಾಗದು. ಹಾಗಾಗಿ ಗುರು ಯಾವೊಂದು ಮಾರ್ಗದರ್ಶನವನ್ನ ಕೊಡ್ತಾ ಖಂಡಿತ ಮಾಡ್ತೇನೆ. ಮಹೇಶ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೇಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ರೆ ಅದಿರುತ್ತೆ, ನಾನೊಂದು ಸ್ಕ್ರೀನ್ ಶಾಟ್ ಮಾಡ್ಕೋತೀನಿ ಅಥವಾ ಏನಾದ್ರು ನೋಟ್ ಮಾಡ್ಕೊಂಡಿರ್ತೀನಿ, ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ ಮಾಡ್ತೀನಿ. ಮೋಸ್ಟ್ಲಿ ಅವಧೂತರ ಬಗ್ಗೆ ವಿಡಿಯೋಸ್ ಇರಬೇಕು ಅನ್ಕೋತೀನಿ. ನಾನು ನೋಡ್ತೇನೆ, ನಾನು ನೋಡಿ ಅದು ಇದು ವಿಷಯ ಟಾಪಿಕ್ ಸರಿ ಇದೆ, ಅದನ್ನ ಅವಶ್ಯವಾಗಿ ನಾನು ವಿಡಿಯೋ ಮಾಡ್ತೇನೆ. ದೈವಿಕ ಪ್ರಸಾದ ಆಗಿದಂತಹ ಪಕ್ಷದಲ್ಲಿ ಗುರು ಆಜ್ಞೆ ಅದನ್ನು ಮೀರಬಾರ್ದು. ಏಕೆಂದ್ರೆ ಯಾವ ಒಂದು ಗುರು ಇರ್ತಾರೆ, ದೈವ ಅನುಗ್ರಹ ಪಡೆದಿದ್ದಂಥ ಪಕ್ಷದಲ್ಲಿ ಈ ಮನುಷ್ಯ ಜನ್ಮದಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳಿ. ದೈವ ಅನುಗ್ರಹವಿದ್ದು ನುಡಿಸಿದ್ದ ವಿದ್ಯೆ ಆಗಿದ್ದು, ಅಂದ್ರೆ ನುಡಿ ವಾಕ್ಸಿದ್ಧಿಯಾಗಿದ್ದು, ನುಡಿ ನಡೆಗಳೆಲ್ಲವೂ ದೈವತ್ವದಿಂದ ಕೂಡಿರ್ತಕ್ಕಂಥ ಸಶರೀರ ಅದೊಂದು ಶಕ್ತಿ ಆಗಿರುತ್ತೆ. ಅವರು ಹೇಳ್ತಕ್ಕಂಥ ವಾಣಿಯು ಮುಂದೆ ಅದು ಭವಿಷ್ಯವಾಗಿ ನಿರ್ಮಾಣವಾಗುತ್ತೆ. ಹಾಗಾಗಿ ಅದರಲ್ಲಿ ಸಕಾರಾತ್ಮಕತೆಯೇ ಅಡಗಿರುತ್ತೆ ವಿನ ನಕಾರಾತ್ಮಕತೆ ಅಡಗಿರುವುದಿಲ್ಲ. ಹಾಗಾಗಿ ಗುರುವಿನ ಆಜ್ಞೆ ಮತ್ತು ವಾಣಿಯನ್ನ ಪಾಲಿಸಿದಂತಹ ಪಕ್ಷದಲ್ಲಿ ಅದು ಶುಭವು. ಹಾಗಾಗಿ ಅವರು ಒಳ್ಳೇದು ಹೇಳ್ತಾರೋ ಕೆಟ್ಟದ್ದು ಹೇಳ್ತಾರೋ, ಅವ್ರಿಗೆ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ, ಅಥವಾ ಅವರ ಉದ್ದೇಶ ಸದುದ್ದೇಶನೋ ದುರುದ್ದೇಶನೋ, ಅಥವಾ ಅವರು ಹಾನಿ ಮಾಡ್ಲಿಕ್ಕೆ ಹೇಳ್ತಾರೋ ಹಾನಿ ಮಾಡ್ಲಿಕ್ಕೆ ಹೇಳ್ತಾ ಇಲ್ವೋ, ಇದನ್ನ ಆ ಸಮಯಕ್ಕೆ ಶಿಷ್ಯ ಆಲೋಚನೆ ಮಾಡ್ತಕ್ಕಂಥದ್ದಲ್ಲ, ಗುರು ಹೇಳಿದ್ದಾರೆ ರೈಟ್. ಈ ರೀತಿಯಾದಂಥ ಹಿಂದಿನ ಕಾಲಕ್ಕೂ ಕೂಡ ಕಾರ್ಯವನ್ನು ಮಾಡ್ತಾ ಇದೆ, ಹಿಂದೆ ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಆದ್ರೆ ಈ ಕಲಿಯುಗದಲ್ಲಿ ಸ್ವಲ್ಪ ಜಾಗೃತಿ, 100ರಲ್ಲಿ 90% ಜಾಗೃತಿ ಇರ್ಬೇಕು. 10% ಮೈ ಮರೆತರು ದೈವ ಇದೆ ಅಂತ 90% ಜಾಗೃತಿ ಇರ್ಬೇಕು ಅಂತ ಹೇಳ್ತಾ ಗುರು ಆಜ್ಞೆ ದೈವದ ಆಜ್ಞೆ ಆಗಿದೆ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಆ ಒಂದು ಧೂಪದ ಪೌಡರ್ ಎಷ್ಟೆಷ್ಟೋ ವರ್ಷದ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಅಷ್ಟೇ, ನಾನಿಲ್ಲಿ ಹೇಳಿರ್ತೇನೆ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಆತ್ಮ ಕೂಡ ನನಗೆ ಶತ್ರು ಅಲ್ಲ. ಯಾರ ದೇಹದಲ್ಲಿದ್ದು ಯಾರಿಗೆ ನಿವಾರಣೆ ಮಾಡ್ಕೊಂಡಿದ್ದೀರಾ, ಮಾಡ್ಕೋತಾ ಇದ್ದೀರಾ, ಯಾರಿಗೆ ನೋವಾಗ್ತಾ ಇದೆ, ಯಾವ ಆತ್ಮಗಳಿಗೆ ನೋವಾಗ್ತಾ ಇದೆ, ನಾನು ನಿಮ್ಮ ನೋವು ಕೊಡ್ತಕ್ಕಂಥದ್ದು ಹೊಣೆ ನಾನಲ್ಲ. ಅವಶ್ಯವಾಗಿ ನೆನಪಿಡಿ. ನಿಮ್ಮ ಕರ್ಮಫಲ ಆ ರೀತಿ ತೀರ್ಮಾನ ಅಥವಾ ಲೆಕ್ಕಾಚಾರಕ್ಕೆ ಬಂದಿದೆ, ದೈವಾನುಗ್ರಹ ಕೃಪೆಯಿಂದ ಅವರಿಗೆ ಧೂಪದ ಪೌಡರ್ ಲಭ್ಯ ಆಗಿರುತ್ತೆ. ಹಾಗಾಗಿ ನೀವು ಅವರ ದೇಹದೊಳಗಿದ್ದು ನೋವು ಬಾಧೆಗೊಳಗಾಗಿದೆ, ಅದಕ್ಕೆ ನೀವು ಹೊಣೆ. ನಾನು ಯಾವ ಮಿತ್ರರು ಅಲ್ಲ, ಶತ್ರುವೂ ಅಲ್ಲ, ನಾನು ಹಾನಿ ಮಾಡ್ತಕ್ಕಂಥವಳು ಅಲ್ಲ, ಸುಭಿಕ್ಷೆಯನ್ನು ಕೊಡ್ತಕ್ಕಂಥವಳು ಅಲ್ಲ. ನಾನೊಂದು ಮಾಧ್ಯಮ. ದೈವಿಕ ಅನುಗ್ರಹದಿಂದ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನ ಯಾರು ಬಳಸ್ತಾರೋ ಅವರಿಗೆ ದೈವದ ಅನುಗ್ರಹ ಇರುತ್ತೆ. ಹಾಗಾಗಿ ಅದು ಲೆಕ್ಕಾಚಾರವಿನ ನನ್ನ ಮೇಲೆ ಕೋಪಗೊಳ್ತಕ್ಕಂಥದ್ದು, ನಾನು ಅನುಕೂಲ ಮಾಡಿದೆ ಅಂತಕ್ಕಂಥದ್ದು ಅದಕ್ಕೆ ದಾರಿ ಇಲ್ಲ, ನಾನು ಕಾರಣ ಅಲ್ಲ. ನಾನು ಪ್ರತ್ಯಕ್ಷ ಪರೋಕ್ಷ ಎಲ್ಲಾ ರೀತಿ ಕರ್ಮಗಳಿಂದನೂ ಕೂಡ ಮುಕ್ತ. ಇದನ್ನ ಮನಗಾಣ್ಬೇಕು. ಯಾವ ಆತ್ಮಗಳು ಯಾರ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲೂ ಕೂಡ ಅಷ್ಟೇ, ಯಾರು ಅದನ್ನ ಬಳಸ್ತಾ ಇದ್ದೀರಾ, ನಿಮ್ಗೆ ನೋವಾಗುತ್ತೋ ಅದನ್ನು ಸಹಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಎಷ್ಟೆಷ್ಟೋ ವರ್ಷದ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲೂ ದೈವದ ಅನುಗ್ರಹ ಇದ್ರೆ, ದೈವದ ಕೃಪೆ ಇದ್ರೆ ನಿಮ್ಗೆ ಅವಶ್ಯವಾಗಿ ಅದು ಪ್ರಾಪ್ತಿಯಾಗುತ್ತೆ. ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ದೂರ ಆಗ್ತಾ ಬರುತ್ತೆ. ಹಾಗೆಯೇ ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವ್ರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನ ಬಳಸಿ ನೋಡಿ. ಆತ್ಮ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂಥ ರೋಗ ರುಜಿನಿ ಕೀಟಾಣುಗಳಿಂದ ಅವು ಕೂಡಿರ್ತಾವೆ, ಆ ರೀತಿಯಾಗಿ ಎಣ್ಣೆ ಹಚ್ಚಿದಂಥ ಸಂದರ್ಭದಲ್ಲಿ ಕಜ್ಜಿ ಬರೋದು, ತುರ್ಕೆ ಬರೋದು, ಕಡ್ತಾ ಬರೋದು, ಊತ ಬರೋದು, ಉರಿ ಬರೋದು, ನೋವಾಗೋದು, ಈ ಥರದ್ದೆಲ್ಲ ಯಾವ್ದಾದ್ರು ಒಂದೊಂದು ಲಕ್ಷಣ ಕಾಣ್ತು. ಕೆಲವರಿಗೆ ಕಾಣಿಸೋದಿಲ್ಲ ಲಕ್ಷಣ, ಆದ್ರೆ ಕೆಲವರಿಗೆ ಕಾಣಿಸ್ತಾ ಯಾವ ರೀತಿಯಾದಂಥ ದೇಹದಲ್ಲಿ ಎನರ್ಜಿ ಇರುತ್ತೆ ಆ ರೀತಿಯಾಗಿ ಅವರಿಗೆ ಬಾಧೆಗಳಾಗ್ತವೆ. ಆದ್ರೆ ಅದು ಕಡಿಮೆ ಆದಂತೆ ಆದಂತೆ ಅದು ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ನೀವು ಯಾವ್ದು ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಚಿಕಿತ್ಸೆ ತಗೋಬೇಕು, ಏನು don't worry, ಏನು ಆ ಥರದ್ದೇನು ಗಾಬರಿ ಬೇಡ, ಅದು ಏನು ತೊಂದರೆ ಕೊಡೋದಿಲ್ಲ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಆ ನೆಗೆಟಿವಿಟಿ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಅದು ಪೌಡರ್ ಹಾಕಿ ಕ್ಲೀನ್ ಮಾಡ್ತಕ್ಕಂಥದ್ದು, ದೇಹವನ್ನು ಕ್ಲೀನ್ ಮಾಡ್ತಕ್ಕಂಥದ್ದು, ತಲೆ ಕೂದಲನ್ನ ಕ್ಲೀನ್ ಮಾಡ್ಕೊಳ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ, ಅದನ್ನ ಬಳಸ್ಕೋಬೋದು. ಹಾಗೆ ಏನು ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳ ಬಾಲಕ ಸಂಸ್ಥೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ. ಹಸ್ತ ಸಾಮುದ್ರಿಕ ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ನೀವು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿದ್ರೆ ನಾನೇ ನಿಮಗೆ ಸಜೆಸ್ಟ್ ಮಾಡ್ತೇನೆ. ಇಲ್ಲ ನೀವೇ ಪರಿಶೀಲನೆ ಮಾಡ್ಕೋಬೇಕು ಅಂತಂದ್ರೆ ಮಾಡಿಸ್ಬೋದು, ಆ ರೀತಿಯಾಗಿ ಏನಿಲ್ಲ. ಆದರೆ ಅವಶ್ಯಕತೆ ಇದ್ದರೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಅಂಗಸಾಮುದ್ರಿಕದ ಪರಿಶೀಲನೆ, ಅಥವಾ ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ಇದ್ರೆ ವಾಸ್ತು ಪರಿಶೀಲನೆಗೆ, ಅಥವಾ ನಿಮ್ಮ ದೇಹದಲ್ಲಿ ಏನಾದರೂ ನೀವು ಧ್ಯಾನಾಭ್ಯಾಸದಿಂದ ಯಾವುದೇ ಸಮಸ್ಯೆ ಬಾಧೆಗೊಳಗಾಗಿದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತ ಸಮಸ್ಯೆಗಳಿಗೆ, ಹಾಗೆ ಜೀವನದ ಸಮಸ್ಯೆಗಳು, ಕಾನೂನಾತ್ಮಕ ಸಮಸ್ಯೆಗಳಿದೆ, ಸಿವಿಲ್, ಕ್ರಿಮಿನಲ್ ವಿಚಾರ ಆಗಿರ್ಬೋದು, ಡಿವೋರ್ಸು, ಚೆಕ್ ಕೇಸ್ಗಳಾಗಿರ್ಬೋದು, ಜೀವನಾಂಶದ ಕೇಸ್ಗಳಾಗಿರ್ಬೋದು, ಹಾಗೆ AC court, DC court ಪ್ರಕರಣಗಳಾಗಿರ್ಬೋದು, accident ಕೇಸ್ಗಳಾಗಿರ್ಬೋದು, ಅನುಕಂಪದ ಆಧಾರದ ಮೇಲೆ ನೌಕರಿ ಆಗಿರ್ಬೋದು, ಅಥವಾ ಯಾವುದೊಂದು ಕಾಂಟ್ರಾಕ್ಟ್ ಮಾಡಿಸ್ಕೊಂಡ್ರು, ದಾನ ಮಾಡಿದ್ರು, ಏನು ಅದು ಇದರಲ್ಲಿ ಗಿಫ್ಟ್ ಡೀಡ್ ಬರ್ತವೆ, ಸೇಲ್ ಡೀಡ್ ಬರ್ತವೆ, ಈ ಥರದಕ್ಕೆ ಏನೇ ಒಂದು ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಅದರದ್ದೇ ಆದಂಥ ಸಮಸ್ಯೆಗಳು ಬೇರೆ ಬೇರೆ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ, ಪತ್ರಗಳ ಅವಶ್ಯಕತೆ ಇರೋದಿಲ್ಲ, ರಾಶಿ ರಾಶಿ ಪತ್ರಗಳಿರ್ತವೆ, ಅದೇನು ಬೇಕಾಗಿಲ್ಲ. ನೀವು ವಿಷಯಗಳು ಹೇಳಿದ್ರೆ ಸಾಕು, ನಾನು ಕನ್ಕ್ಲೂಷನ್ ಅದನ್ನ ಆ ಥರದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹೀಗಲ್ಲ ಹೀಗೆ ಮಾಡ್ಕೋಬೇಕು ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಆ ಫೋನ್ ನಂಬರ್ ಈಗಾಗಲೇ ಹೇಳಿದ್ದೀನಿ. ಧೂಪದ ಪೌಡರ್, ಆಯಿಲ್ ಅಥವಾ ಪರೀಕ್ಷೆ ಇತ್ಯಾದಿ, ಅಂದರೆ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಈ ಥರ ಪರಿಶೀಲನೆಗಳನ್ನು ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಮಾಡಿಸ್ಬೋದು. ಅವಶ್ಯಕತೆ ಇಲ್ಲದಿದ್ದರೆ ಬೇಕಾಗಿರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.